ಈ ಹಾರ್ಟ್ ಅಟ್ಯಾಕು ಚಿಕ್ಕ ವಯಸ್ಸಿನಲ್ಲಿ ಆಗ್ತಕ್ಕಂಥದ್ದಾಗಲಿ, ಸ್ಟ್ರೋಕು ಚಿಕ್ಕ ವಯಸ್ಸಲ್ಲಿ ಆಗ್ತಕ್ಕಂಥದ್ದಾಗಲಿ ಇವತ್ತಿನಿಂದ ಬಂದಿಲ್ಲ, ಅದು ಕಾಲ ಕಾಲಗಳಿಂದ. ಕೊರೋನಾ ವ್ಯಾಕ್ಸಿನ್ ಕಾರಣ ಅನ್ನೋದಕ್ಕಿಂತ ನಾವು ಕೊರೋನಾ ವೈರಸ್ ಕಾರಣ ಅಂತ ಹೇಳೋದು ಬಹಳ ಸೂಕ್ತವಾದ. ಅಂದರೆ ಅವರು ಭಯಭೀತರಾಗೋದನ್ನ ನಿಲ್ಲಿಸಬೇಕು. ಏನಂದರೆ ಒಳ್ಳೆಯ ಆಹಾರ ಶೈಲಿ, ದೈಹಿಕ ಸದೃಢತೆ ಹಾಗೂ ಕೆಟ್ಟ ಚಟಗಳಿಂದ ದೂರ ಇರ್ತಕ್ಕಂಥದ್ದು.
ಇತ್ತೀಚಿನ ದಿನಗಳಲ್ಲಿ ಹದಿಹರೆಯದವರಲ್ಲೇ ಚಿಕ್ಕ ವಯಸ್ಸಿಗೆ ಹೃದಯಾಘಾತಕ್ಕೆ ಬಲಿಯಾಗುವುದು ಹಾಗೂ ಸ್ಟ್ರೋಕ್ ಆಗುವುದು ಸರ್ವೇ ಸಾಮಾನ್ಯವಾಗಿದೆ. ಇದರಿಂದ ಜನರು ಆತಂಕಕ್ಕೊಳಗಾಗಿ ಮತ್ತಷ್ಟು ಗಾಬರಿಯಾಗಿ ಭಯಭೀತರಾಗುತ್ತಿದ್ದಾರೆ. ಈ ಬಗ್ಗೆ ಹೊಸಕೋಟೆಯಲ್ಲಿ ಹತ್ತಾರು ವರ್ಷಗಳಿಂದ ನ್ಯೂರೋ ಸರ್ಜನ್ ಆಗಿ ಸೇವೆ ಸಲ್ಲಿಸುತ್ತಿರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ವೈದ್ಯರಾದ ಡಾಕ್ಟರ್ ವರದರಾಜ್ರವರು ಏನು ಕಾರಣಗಳನ್ನ ಕೊಡ್ತಾರೆ, ಒಮ್ಮೆ ನೋಡೋಣ ಬನ್ನಿ.
ನಾನು ಡಾಕ್ಟರ್ ವರದರಾಜು, ಹೊಸಕೋಟೆ ಭಾಗದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಇದು ನ್ಯೂರೋ ಸರ್ಜನ್ ಆಗಿ ವರ್ಕ್ ಮಾಡ್ತಿದ್ದೇನೆ. ಇವತ್ತು ನೀವು ಕೇಳಿದ ಪ್ರಶ್ನೆ ತುಂಬ ಇಂಪಾರ್ಟೆಂಟು ಹೌದು, ಅದೇ ಥರ ಅಂದರೆ ಬಹುಮುಖ್ಯವಾಗಿ ಬೇಕಿರ್ತಕ್ಕಂಥದ್ದು ಜನಗಳಲ್ಲಿ. ಏನಕ್ಕಂದರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಬರ್ತಿರ್ತಕ್ಕಂಥದ್ದು, ಅದೇ ರೀತಿ ಪಾರ್ಶ್ವವಾಯು ಚಿಕ್ಕ ವಯಸ್ಸಿನಲ್ಲಿ ಅಂದರೆ ನಾವು ಸ್ಟ್ರೋಕ್ ಇನ್ ಯಂಗ್ ಅಂತ ಕರಿತೀವಿ. ಐವತ್ತು ವರ್ಷದಿಂದ ಕೆಳ ವಯಸ್ಸಿನಲ್ಲಿ ನಮಗೆ ಸ್ಟ್ರೋಕ್ ಬಂತು ಅಂದರೆ ಅದು ಸ್ಟ್ರೋಕ್ ಇನ್ ಯಂಗ್ ಅಂತ. ಈ ಒಂದು ಪ್ರಕರಣಗಳು ಹೆಚ್ಚಿಗೆ ಬೆಳಕಿಗೆ ಬರ್ತಾ ಇದ್ದಾವೆ. ಅಂದರೆ ಭಯಪೀಡಿತರಾಗಿ ಹೋಗ್ತಾ ಇದ್ದಾರೆ ಆ ಒಂದು ವದಂತಿಗಳಿಂದ. ಅದು ಎಲ್ಲೋ ಒಂದು ಕಡೆ ನಾವು ಫಾಲ್ಸ್ ಅಸಂಪ್ಷನ್ ಅಂತ ಹೇಳ್ತೀವಿ, ಅಂದರೆ ಒಂದು ಸ್ವಲ್ಪ ತಪ್ಪು ಗ್ರಹಿಕೆಗಳು ಇದ್ದಾವೆ ಅಂತ ಹೇಳಿ ನಾವು ಅನ್ಕೋಬೇಕು. ಇಲ್ಲಿ ಮೊದಲನೇದು ಹೇಳಬೇಕು ಅಂತ ಹೇಳಿದರೆ ಜನ ಫಸ್ಟ್ ಈ ಥರ ಆಗ್ತಿದೆ ಅನ್ನೋದನ್ನು ಟೆನ್ಷನ್ ತಗೊಂಡ್ರೆ ಕಡಿಮೆ ಮಾಡಬೇಕು. ಅಂದರೆ ಅವರು ಭಯಭೀತರಾಗೋದನ್ನು ನಿಲ್ಲಿಸಬೇಕು. ಏನಂದರೆ ಈ ಸುಮಾರು ಮನುಷ್ಯ ಯಾವಾಗಿಂದ ಬಂದಿದ್ದಾನೆ ಆವಾಗಿಂದನೂ ಇದ್ದಾವೆ, ಆದರೆ ಪ್ರಕರಣಗಳು ಈಗ ನಮಗೆ ಹೆಚ್ಚಿಗೆ ಆಗ್ತಾ ಇದ್ದಾವೆ ಅಂತ ಹೇಳಬೇಕು. ಪ್ರಕರಣಗಳು ಹೆಚ್ಚಿಗೆ ಆಗೋದಕ್ಕೆ ಕಾರಣ ಹುಡ್ಕೊಂಡೋದ್ರೆ ನಾವು, ಹೌದು, ಈ ಕೊರೋನಾ ಬಂದು ಹೋದ ಮೇಲೆ ಇದನ್ನು ನಾವು ಏನು pre corona era, post corona era ಅಂತಾನೆ ಕರಿಬೇಕು. ಈಗ ನಾವು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಅಂದಂಗೆ ಕೊರೋನಾ ಅಂತಕ್ಕಂಥ ಒಂದು ಲ್ಯಾಂಡ್ ಮಾರ್ಕ್ ಆಗಿಬಿಟ್ಟಿದೆ ನಮಗೆಲ್ಲ. ಈಗ ಕೊರೋನಾ ನಂತರ ಏನಾಗಿದೆ ಅಂದರೆ ಹಾರ್ಟ್ ತೊಂದರೆಗಳಾಗಲಿ ಬ್ರೈನ್ ತೊಂದರೆಗಳಾಗಲಿ ಹೆಚ್ಚಿಗೆ ಆಗ್ತಾ ಇದ್ದಾವೆ. ಅದು ಒಪ್ಕೋಬೇಕು ನಾವು. ಆದರೆ ಇಲ್ಲಿ ಆ ಒಂದು ಕಾರಣಕ್ಕೆ ನಾವು ಬರೀ ಕೊರೋನಾ ವ್ಯಾಕ್ಸಿನ್ನ ನಾವು ಪಾಯಿಂಟ್ ಮಾಡ್ತಾ ಇರೋದು ಭಾಳ ತಪ್ಪು. ಯಾಕಂತ ಹೇಳಿದ್ರೆ ಆ ಕೊರೋನಾ ವ್ಯಾಕ್ಸಿನ್ ಅಂತಕ್ಕಂಥದ್ದು ಕೋಟ್ಯಾಂತರ ಜನಗಳನ್ನ ಕಾಪಾಡತಕ್ಕಂಥ ಒಂದು ಸಂಜೀವಿನಿ ಅದು. ಈಗ ಒಂದು ವ್ಯಾಕ್ಸಿನ್ ಕಂಡುಹಿಡಿಬೇಕು ಅಂದರೆ ಅದರದೇ ಆದ ಒಂದು ಪದ್ಧತಿಗಳಿರುತ್ತೆ. ಆ ಒಂದು ವೈರಸ್ನ ತಗೊಂಡು ಅದನ್ನು ಈ ಅದರಿರ್ತಕ್ಕಂಥ ವಿರ್ಲೆನ್ಸ್ ಎಲ್ಲ ಕಳೆದು ಬಿಟ್ಟು ಅದು ಒಂದು ಪ್ರೋಟೀನ್ ಅಂಶ ತಗೊಂಡು ಕೊಡ್ತಕ್ಕಂಥದ್ದನ್ನು ವ್ಯಾಕ್ಸಿನ್ ನಮ್ಮಲ್ಲಿ ಆಕ್ಟಿವೇಟ್ ಆಗಲಿ ಅಂತ. ಆ ವ್ಯಾಕ್ಸಿನು ಈಗಿಂದ ಬಂದಿದ್ದಿಲ್ಲ, ಭಾಳ ಕಾಲಗಳಿಂದ ಬಂದಿದೆ ಅವೆಲ್ಲಾನು. ಸೊ ಇಲ್ಲಿ ಏನಂದರೆ ಕೊರೋನಾ ವ್ಯಾಕ್ಸಿನ್ ಕೊಟ್ಟು ಹಿಂಗೆ ಆಗ್ತಿದೆ ಅನ್ನೋದಕ್ಕಿಂತ ಕೊರೋನಾ ಯಾರ್ಯಾರಿಗೆ ಬಂದು ಹೋಗಿದೆ, ಯಾಕಂದರೆ ಫಾರ್ ಎಕ್ಸಾಂಪಲ್ ನಾವು ಕೊಡಬೇಕು, ಒಂದು ತಾಲೂಕಿನಲ್ಲಿ ಸುಮಾರು ಮೂರರಿಂದ ನಾಲ್ಕು ಲಕ್ಷ ಜನಕ್ಕೆ ನಾಲ್ಕು ಲಕ್ಷ ಜನಗಳಿಗೆ ಕೊರೋನಾ ಬಂದಿರುತ್ತೆ. ಆಗ ಪ್ರತಿಯೊಬ್ಬರು ಕೊರೋನಾ ಕಲ್ಪ್ರಿಟ್ ಅಂದರೆ ಎಲ್ರಿಗೂ ಕೊರೋನಾ ಬಂದು ಹೋಗಿರುತ್ತೆ. ಸೊ ಒಂದ್ಸರಿ ಕೊರೋನಾ ಕಾಯಿಲೆ ಬಂದು ಹೋದ್ಮೇಲೆ, ವೈರಸ್ ಅಟ್ಯಾಕ್ ಆಗಿ ಹೋದ್ಮೇಲೆ ಅದು ಕೆಲವು ಚೇಂಜಸ್ ಆಗ್ತಾ ಇದ್ದಾವೆ, ಇಲ್ಲ ಅಂತಲ್ಲ, ಅದನ್ನು ಒಪ್ಕೋಬೇಕು. ಯಾಕಂದರೆ ಕೆಲವು ಟೈಮ್ ಏನಾಗುತ್ತೆ, ಚಿಕ್ಕ ಚಿಕ್ಕ ರಕ್ತನಾಳಗಳು ಮೆದುಳಲ್ಲಿ ಆಗ್ಬೋದು, ಹಾರ್ಟ್ನಲ್ಲಿ ಆಗ್ಬೋದು, ಏನಾಗುತ್ತೆ ಕ್ಲಾಟ್ ಆಗುತ್ತೆ, ಮೈಕ್ರೋ ಥ್ರೋಂಬೋಸಿಸ್ ಅಂತೀವಿ ನಾವು. ಆ ಒಂದು ಸಂಶಯನ ಇವಾಗಿಂದ ಅಲ್ಲ, ಕೊರೋನಾ ಟೈಮಲ್ಲಿಂದನೂ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಸ್ಟಡೀಸ್ ಇನ್ನೂ ನಡೀತಾ ಇದೆ ಈಗ ಸದ್ಯಕ್ಕೆ. ಸೊ ಇಲ್ಲಿ ನಾವು ಕೊರೋನಾ ವ್ಯಾಕ್ಸಿನ್ನಿಂದ ತಪ್ಪು ಅಂದ್ಕೊಳೋದಕ್ಕಿಂತ ನಮಗೆ ಕೊರೋನಾ ಬಂದು ಹೋಗಿದೆ, ಅದರಿಂದ ಈ ಒಂದು ಇವಾಗ ಅದರ ಸೈಡ್ ಎಫೆಕ್ಟ್, ಕೊರೋನಾ ಬಂದು ಹೋಗಿದ ಸೈಡ್ ಎಫೆಕ್ಟ್ಸ್ ಈ ಥರ ಆಗಬಹುದು, ಆಗ್ತಾ ಇರಬಹುದು ಅಂತ ಪ್ರತಿಯೊಬ್ಬರು ಅನ್ಕೋಬೇಕು. ಅದು ತಪ್ಪಲ್ಲ, ಇರ್ಬೋದು ಅಂತ. ಆದರೆ ಗಾಬರಿ ಆಗ್ಬೋದು ಬೇಕಾಗಿಲ್ಲ. ಅಂದರೆ ಕೊರೋನಾ ವ್ಯಾಕ್ಸಿನ್ಗಿಂತ ಕೊರೋನಾ ವೈರಸ್ ನಾವು ತಪ್ಪು ಅಂತ ಹೇಳಬೇಕೆ ಹೊರತು ವ್ಯಾಕ್ಸಿನ್ ಬಗ್ಗೆ ಮಾತಾಡಬಾರ್ದು. ಹಾರ್ಟ್ ಅಟ್ಯಾಕು, ಪಾರ್ಶ್ವವಾಯು ಕೊರೋನಾ ಬರೋಕ್ಕೆ ಮುಂಚೆನೂ ಇತ್ತು ಜನಗಳಲ್ಲಿ, ಇವತ್ತೇನು ಹೊಸದಾಗಿ ಬಂದಿಲ್ಲ ಅವೆರಡೂ. ಪಾರ್ಶ್ವವಾಯು ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅದು ಒಂದು ಜೀವನದ ಒಂದು ಕ್ರಮ. ಯಾಕ ಎಪ್ಪತ್ತು ಎಂಬತ್ತು ವರ್ಷ ಆದಮೇಲೆ ಸಹಜವಾಗಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ. ಅದೇ ನಾವು ಎಂಡ್ ಸ್ಟೇಜ್ ಅಂತ ಕರೆಯೋದು. ಅಂದರೆ ಬರ್ತಾ ಬರ್ತಾ ಒಂದು ಆಯುಸ್ ಅಂತ ಕೊಟ್ಟಿದ್ದಾನೆ ಭಗವಂತ, ಒಂದು ಲೈಫ್ ಸ್ಪ್ಯಾನ್ ಅಂತ ಕೊಟ್ಟಿದ್ದಾನೆ ಭಗವಂತ. ಅಂದರೆ ಪ್ರತಿಯೊಬ್ಬ ಮನುಷ್ಯ ಸಾಯಬೇಕು ಅಂದ್ರೆ ಲಾಸ್ಟಲ್ಲೇ ಬ್ರೈನ್ ಸ್ಟ್ರೋಕ್ ಆಗಬೇಕು, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಬೇಕು. ಇದು ನಮಗೆ ಏಜಿಂಗ್ ಅಂತಾರೆ ಅದನ್ನು. ಆದರೆ ಇವತ್ತಿನ ದಿನಗಳಲ್ಲಿ ನಾವೇನು ಏನಾಗ್ತಾ ಇದೆ, ಇವತ್ತು ನಲವತ್ತು ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತದೆ, ಮೂವತ್ತು ವರ್ಷಕ್ಕೆ ಆಗ್ತಾ ಇದೆ, ನಲವತ್ತು ವರ್ಷಕ್ಕೂ ಸ್ಟ್ರೋಕ್ ಆಗುತ್ತೆ, ಇಪ್ಪತ್ತು ವರ್ಷಕ್ಕೂ ಸ್ಟ್ರೋಕ್ ಆಗುತ್ತೆ. ಈ ಒಂದು ಪ್ರಕರಣ ಕಂಡು ಬರ್ತಾ ಇದ್ದಾವೆ. ರೀಸನ್ ಏನಂದ್ರೆ, ಇದು ಕೊರೋನಾ, ಇನ್ನೂ ಒಂದ್ಸರಿ ಜ್ಞಾಪಕ ಇಟ್ಕೊಳ್ಳಿ, ಕೊರೋನಾ ಮುಂಚೆನೂ ಇದಿತ್ತು, ಈಗಲೂ ಇದೆ. ಆದರೆ ನಮಗೆ ವದಂತಿಗಳು ಹೆಚ್ಚಾಗ್ತಿದೆ ಕಾರಣ ಹೇಳ್ತೀನಿ. ಒಂದನೇ ಕಾರಣ, ನಾವು ಇದನ್ನೂ ಹಲ್ಲೆಗಳೆಯಂಗಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಪ್ರತಿಯೊಂದು ಪ್ರಕರಣನೂ ಬೆಳಕಿಗೆ ಬರ್ತಾ ಇದೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್, ಇವತ್ತಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಸ್ಟ್ರೆಸ್ಫುಲ್ ಲೈಫ್ ಅಂದರೆ ಪ್ರತಿಯೊಬ್ಬರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನಿದ್ರೆ ಕಡಿಮೆ, ಒಳ್ಳೆ ಊಟ ಇಲ್ಲ, ನೀರು ಇಲ್ಲ, ಜೊತೆಗೆ ಅಂದರೆ ಎಲ್ಲ ಕಲ್ಮಶವಾಗಿರೋದು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಾಗ್ತಿದೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ. ಸೊ ಯಾವಾಗ ನಾವು ಲೈಫ್ ಸ್ಟೈಲೇ ಹೊರಟೋಗಿದೆ ಅಲ್ಲಿ, ಆ ಒಂದು ಲೈಫ್ ಸ್ಟೈಲೇ ಬಹು ಮುಖ್ಯವಾದ ಕಾರಣ ಇವತ್ತು ಸ್ಟ್ರೋಕ್ ಇನ್ ಯಂಗ್ ಆಗಲಿ ಅಥವಾ ಹೃದಯ ಸಂಬಂಧಪಟ್ಟ ಕಾಯಿಲೆಗಳಾಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ ಆಗಬೇಕಾಗುತ್ತೆ. ನಾವೆಲ್ಲ ಊಟ ಮಾಡ್ತಾ ಇದೀವಿ ಇವತ್ತು, ಆದರೆ ಊಟ ಮಾಡ್ತಿದ್ವಿ ಅನ್ನೋದಕ್ಕಿಂತ ವಿಷ ತಿಂತಿದ್ದೀವಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಏನಕ್ಕಂದರೆ ಈಗ ಯಾವುದೇ ತಗೊಳ್ಳಿ, ನಾವು ಅನ್ನ ತಿನ್ನಬೇಕು, ಚಪಾತಿ ತಿನ್ಬೇಕು, ಏನೋ ತಿನ್ನಿ, ಊಟದಲ್ಲಿ ಕೆಲವಷ್ಟು ಟಾಕ್ಸಿನ್ಸ್ ಅಂತ ಇರುತ್ತೆ, ಅಂದರೆ ವಿಷ ಪದಾರ್ಥಗಳು ಇರುತ್ತೆ. ಯಾವುದೇ ಒಂದು ಊಟ ತಗೊಂಡ್ರೆ ಆ ವಿಷ ಪದಾರ್ಥ ನೂರಲ್ಲಿ ಒಂದು ಪರ್ಸೆಂಟ್ ಇದ್ದರೆ ನಮ್ಮ ಬಾಡಿಗೆ ಅದನ್ನು ಡಿಟಾಕ್ಸಿಫಿಕೇಶನ್ ಮಾಡಿ ತೆಗೆಯೋ ಕೆಪಾಸಿಟಿ ಇರುತ್ತೆ. ಅದು ಮೊದಲಿಂದನೂ ನಮ್ಮ ಪ್ರಕ್ರಿಯೆ ಕ್ರಿಯೆ ಅದು. ಆದರೆ ನೀವು ನೂರಲ್ಲಿ ಹತ್ತು ಪರ್ಸೆಂಟ್ ವಿಷ ತಗೊಂಡ್ರೆ ಏನಾಗುತ್ತೆ, ಬೇಗ ಡ್ಯಾಮೇಜ್ ಮಾಡುತ್ತೆ ಅದನ್ನು. ಹೇಗೆ? ಜಸ್ಟ್ ಲೈಕ್ ಎಕ್ಸಾಂಪಲ್ಲು, ನೀವು ಒಳ್ಳೆ ಪೆಟ್ರೋಲ್ ಯೂಸ್ ಮಾಡಿದ್ರೆ ಇಂಜಿನ್ ಭಾಳ ದಿವಸ ಬರುತ್ತೆ.
ಅಡಲ್ಟ್ರೇಟೆಡ್ ಸೀಮೆ ಎಣ್ಣೆ ಹಾಕೊಂಡು ಎಲ್ಲ ಓಡಿಸ್ತಾರಲ್ಲ ಗಾಡಿಗಳು, ಎಷ್ಟು ದಿನ ಬರುತ್ತೆ? ಬೇಗ ಹೊರಟೋಗುತ್ತೆ. ಸೇಮ್ ಇಲ್ಲೂ ಆಗ್ತಕ್ಕಂಥದ್ದು. ನಾವು ತಿನ್ನತಕ್ಕಂಥ ಆಹಾರ ಯಾವತ್ತು ಬಹಳ ಕಲ್ಮಶವಾಗಿದೆ, ಇದನ್ನ ಸರಿಪಡಿಸ್ಕೋಬೇಕು. ದಪ್ಪ ಇರೋರಿಗೆ ಆಗುತ್ತೆ ಅಂತಕ್ಕಂಥದ್ದು ಕನ್ಸೆಪ್ಟ್ ಇಲ್ಲ ಇಲ್ಲಿ. ಸಣ್ಣಗಿರಲಿ ದಪ್ಪಕ್ಕಿರಲಿ, ಇಲ್ಲಿ ನಮ್ಮದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂತ ಮಾಡ್ಕೋಬೇಕು. ಅದೇ ಈಗ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂದರೆ ಮೊದಲನೇ ಇದು ಬಂದಿರತಕ್ಕಂಥದ್ದು. ಈಗ ಊಟದ ವಿಚಾರದಲ್ಲಿ ಹೇಳಿದೆ ನಾನು, ಏನು ಮಾಡಬೇಕು ಊಟದ ವಿಚಾರದಲ್ಲಿ ಅಂದರೆ, ಈ ಒಂದು ಸ್ಟ್ರೋಕ್ ಅಥವಾ ಹಾರ್ಟ್ ಅಟ್ಯಾಕ್ನ ನಾವು ತಡೆಗಟ್ಟೋದಕ್ಕೆ ಕ್ರಮಗಳಂತ ತಗೊಂಡ್ರೆ ಒಂದು ಮೂರು ಉಚಿತವಾಗಿ ಸಿಗ್ತಕ್ಕಂಥ ಒಂದನ್ನ ನಾವು ಅನ್ವರ್ಸ್ಕೊಂಡ್ಬಿಟ್ರೆ ಸಾಕು. ಇದಕ್ಕೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೋಬೇಕಾಗಿಲ್ಲ. ಇದು ನಮ್ಮಲ್ಲಿ ಇರ್ತಕ್ಕಂಥದ್ದನ್ನ ನಾವು ಅನುಭವಿಸೋದನ್ನ ಯಾವ ಥರ ಅನ್ನೋದನ್ನ ಕಲಿಬೇಕು. ಯಾವ ಥರಪ್ಪ ಅಂತ ಹೇಳಿದ್ರೆ, ಈಗ ಸಿಂಪಲ್ ಆಗಿ ಹೇಳ್ತೀನಿ. ಈಗ ಏನು ಮಾಡ್ತೀವಿ ನಾವು? ಬಾಡಿ ಬಿಲ್ಡ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಜಿಮ್ ಮಾಡಬೇಕು, ಇವೆಲ್ಲ ಬಂದ್ಬಿಟ್ಟಿದೆ ಈಗ ಕನ್ಸೆಪ್ಟ್ ಅಲ್ವಾ? ಸೊ ಅದು ಶುದ್ಧ ಸುಳ್ಳು. ನಾನು ದಿನ ಜಿಮ್ ಮಾಡ್ತೀನಿ ಅಂದ ತಕ್ಷಣ ನನಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಸ್ಟ್ರೋಕ್ ಬರಲ್ಲ ಅಂತ ಎಲ್ಲೂ ಇಲ್ಲ. ಅದೆಲ್ಲ ಬೇಕಾಗಿರೋದು ನಮಗೆ. ದೈನಂದಿನ ಆ್ಯಕ್ಟಿವಿಟೀಸ್ ಏನಿದೆ ನಮ್ಮದು, ನೀವು ನಿಮ್ಮ ಕೆಲಸಗಳನ್ನು ನೀವು ಹೌಸ್ ಹೋಲ್ಡ್ ವರ್ಕ್ ಅಂತೀವಿ. ಅಡುಗೆ ಮಾಡೋದ್ರಿಂದ, ಬಟ್ಟೆ ಒಗೆಯೋದ್ರಿಂದ, ನಾವು ಒಂದು ಗಾಡಿ ಇದ್ರೆ ನಾವು ನಾವು ಕೆಲಸ ಮಾಡಿ ತೊಳ್ಕೊಳೋದು, ಒಂದು ಕಾರ್ ಇದ್ರೆ ಕಾರ್ ತೊಳೀರಿ, ಬೈಕ್ ಇದ್ರೆ ಬೈಕ್ ತೊಳೀರಿ. ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಂಬಿಟ್ರೆ ಆ ಫಿಸಿಕಲ್ ಆಕ್ಟಿವಿಟೀಸ್ ನಮಗೆ ಹೆಲ್ಪ್ ಆಗುತ್ತೆ. ಅಂದರೆ ಈಗ ಹಾರ್ಟ್ ಅಟ್ಯಾಕ್ ಕಡಿಮೆ ಆಗಬೇಕು, ಸ್ಟ್ರೋಕ್ ಕಡಿಮೆ ಆಗಬೇಕು ಅನ್ನೋಂಗಿದ್ರೆ ಇಲ್ಲಿ ಬೇಕಿರ್ತಕ್ಕಂಥದ್ದು ಒಂದು ಒಳ್ಳೆಯ ಆಹಾರ ಶೈಲಿ, ದೈಹಿಕ ಸದೃಢತೆ ಹಾಗೂ ಕೆಟ್ಟ ಚಟಗಳಿಂದ ದೂರ ಇರ್ತಕ್ಕಂಥದ್ದು. ಮೂರೇ ಬೇಕಿರೋದು ನಮಗೆ. ಊಟ ಮಾಡಬೇಕಾದ್ರೆ ಆದಷ್ಟು ಹೊರಗಡೆ ಹೋಟೆಲ್ ಫುಡ್ಗಳನ್ನ ಬಿಟ್ಟು ಮನೆಯಲ್ಲಿ ನೀವೇ ಮಾಡ್ಕೊಳ್ಳಿ. ಇವತ್ತು ಯಾವ ಥರ ಸ್ಟ್ರೆಸ್ ಪಡ್ತಾರೆ ಜನ ಅಂದರೆ, ಯಾರು ಮನೇಲಿ ಅಡುಗೆ ಮಾಡೋದಿಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂದರೆ ಅದಕ್ಕೆ ಅವಮಾನ ಅಂತ ತಿಳ್ಕೊಂಡ್ಬಿಡ್ತಾರೆ ಅವರು. ಅಡುಗೆಯವ್ರ ಮನೆಗೆ ಬರ್ತಾರೆ ಅಂದರೆ ಅದೇ ಟೆನ್ಷನ್ನು, ಅಡುಗೆಯವ್ರ ಮನೆಗೆ ಬರ್ತಾರಲ್ಲ ಅವ್ರಿಗೆ ಅರ್ಜೆಂಟ್ ಅರೇಂಜ್ ಮಾಡ್ಕೊಡ್ಬೇಕಲ್ಲ ಅಂತ ಆ ಸ್ಟ್ರೆಸ್ಫುಲ್ಲಲ್ಲಿ ಬದುಕ್ತಾ ಇದ್ದಾರೆ ಜನ. ಅದನ್ನು ಬಿಟ್ಟು ಅವರು ಅಡುಗೆ ಕೆಲಸ ಅವ್ರು ಮಾಡ್ಕೊಳೋದು, ಅವ್ರ ಪಾತ್ರೆಗಳು ಅವ್ರು ತೊಳ್ಕೊಳ್ಳೋದು, ಅವರ ದಿನನಿತ್ಯದ ಮನೆ ಕೆಲಸಗಳನ್ನ ಅವ್ರು ಮಾಡ್ಕೊಂಡ್ಬಿಟ್ರೆ ಅದೇ ಒಂದು ಒಳ್ಳೆ ಎಕ್ಸಸೈಸ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡೋದು. ಎರಡನೇದು, ಯಾರಾದರೂ ಆಗಲಿ, ಈಗ ಆಫೀಸ್ಗೆ ಹೋಗ್ತಕ್ಕಂಥವ್ರಾಗಲಿ, ಕೆಲಸಗಳಿಗೆ ಹೋಗ್ತಕ್ಕಂಥವ್ರಾಗಲಿ, ಅವ್ರ ಆಫೀಸು ವರ್ಕ್ ಸ್ಟೇಷನ್ ಅಂದರೆ ಮೂರು ಕಿಲೋಮೀಟರ್ಗಿಂತ ಕಡಿಮೆ ಇದ್ದರೆ ಅವರು ಸುಮ್ಮನೆ ಬೈಕು ಕಾರ್ ಅಂತ ಕುತ್ಕೊಂಡು ಪೆಟ್ರೋಲು ಮತ್ತು ಈ ಹೊಗೆಗಳನ್ನ ಕುಟ್ಕೊಂಡು ಸಾಯೋದಕ್ಕಿಂತ ವಾಕ್ ಮಾಡ್ಕೊಂಡು ಹೋದರೆ ಅದೇ ಬೆಸ್ಟ್ ಎಕ್ಸಸೈಸ್. ಜಿಮ್ ಮಾಡಬೇಕಾಗಿಲ್ಲ, ಜಾಗಿಂಗ್ ಮಾಡಬೇಕಾಗಿಲ್ಲ. ಒಂದು ಹದಿನೈದು ನಿಮಿಷ ಇಲ್ಲಿಂದ ಮನೆಯಿಂದ ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಬಂದರೆ ಅದೇ ಬೆಸ್ಟ್ ಎಕ್ಸಸೈಸ್. ಇದನ್ನು ಅವರಲ್ಲಿ ಇರ್ತಕ್ಕಂಥದ್ದನ್ನ ಅವ್ರು ರೂಢಿಸ್ಕೊಂಡ್ರೆ ಅವ್ರಿಗೆ ಒಂದು ಕಡೆ ದುಡ್ಡು ಖರ್ಚಾಗಲ್ಲ, ಒಂದು ಕಡೆ ಆರೋಗ್ಯನೂ ಕೆಡೋದಿಲ್ಲ. ಅವ್ರ ದುಡ್ಡಿನ್ನು ಉಳಿಯುತ್ತೆ, ಅವ್ರಿಗೆ ಆರೋಗ್ಯಕ್ಕೆ ಖರ್ಚು ಮಾಡೋದು ಅವ್ರಿಗೆ ಸೇವ್ ಆಗುತ್ತೆ. ಅಂದರೆ ಆ ಫಸ್ಟ್ ಥಿಂಗ್ ಅವರು ಟೆನ್ಷನ್ ತೊಗೊಳೋದು ಕಡಿಮೆ ಮಾಡಲಿ, ಕೂಲಾಗಿರಲಿ. ಆದರೆ ಅವ್ರಿಗೆ ಗೊತ್ತಿರಬೇಕು, ಅವ್ರಿಗೇನಾದರೂ ನಡಿಬೇಕಾದ್ರೆ ಸ್ವಲ್ಪ ಸುಸ್ತಾಗ್ತಾ ಇದೆಯಾ, ಅವ್ರಿಗೇನಿದೆ, ಇವು ಅವ್ರ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಈಗ ಯಾವುದೇ ಆಗಲಿ ಅವ್ರಿಗೆ ಏನೋ ಒಂಥರ ಫೀಲ್ ಆಗುತ್ತೆ, ಅದಿಲ್ಲ ಅಂತಲ್ಲ. ಇಲ್ಲ ಎದೆ ನೋವು ಕಾಣಿಸ್ಕೊಳೋದಾಗಲಿ, ತಲೆ ಸುತ್ತು ಬರೋದಾಗಲಿ, ಇವೆಲ್ಲ ಸಿಂಪ್ಟಮ್ಸ್ ಇರ್ತಕ್ಕಂಥವ್ರು ಹೋಗಿ ತೋರಿಸ್ಕೊಳ್ಳಿ ಇಮಿಡಿಯೇಟಾಗಿ. ಇಲ್ಲ ಅಂತಕ್ಕಂಥವ್ರು ಶಾಂತವಾಗಿ ವೆಯ್ಟ್ ಮಾಡಿ ಒಂದು ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.